Hi hello friends, welcome back to Music Lover Chaitumari YouTube channel. So ಎಲ್ರಿಗೂ ಮೊದಲನೇದಾಗಿ ನಾಗರ panchami ಹಬ್ಬದ ಶುಭಾಶಯಗಳು. ನೋಡ್ರಿ, ನಾವು ಮೂರು ಜನ ಸೇಮ್ ಆಗೀವಿ, ಸಾರಿ ಇವರಿಬ್ರು ಸೇಮ್ ಆಗ್ಯಾರ. ನಮ್ಮ ಚಿನ್ನ ಹಬ್ಬ ಒಂದೇ ಥರ ಆಗ್ಯಾನ. ಸೊ ಈಗ ನಮ್ಮ ಮನ್ಯಾಗೂ ಜೋಕಾಲಿ ಕಟ್ಟ್ಯಾರ ನೋಡ್ರಿ. ನಮ್ಮವ್ವ ಆಗಳೇನ ಆಡಾಳ, ಅಕ್ಕಿದ ಆಗಳೇನ ನಾವು ವಿಡಿಯೋ ಮಾಡೀವಿ. ಆಕಿ ವಿಡಿಯೋನ ಹಾಕಿರ್ತೀನಿ ನಾನು, ಲಾಸ್ಟಿಗಾರ ಹಾಕ್ತೀನಿ, ಫಸ್ಟ್ ಹಾಕಿರ್ತೀನಿ. ಸೊ ಈಗ ನಾವು ಎಲ್ಲಾರು ಜೋಕಾಲಿ ಆಡ್ತೀವಿ. ಇನ್ನೊಂದು ಹಬ್ಬಕ್ಕೆ ಇನ್ನೊಂದು ಹೆಸ್ರು ಏನಪ್ಪ ಅಂತಂದ್ರೆ ಹೆಣ್ಮಕ್ಳು ನೋಡ್ರಿ. ನಮ್ಮ ಮನ್ಯಾಗ ಡೈಲಿ ಹಬ್ಬ ಆಗುತ್ತೆ, ಯಾಕಂದ್ರೆ ಜಾಸ್ತಿ ಅಂದ್ರೆ ಹೆಣ್ಮಕ್ಳು ಆಯ್ತೀವಿ. ಹಬ್ಬ ಹೆಂಗಾಗತ್ತೆ ನೋಡ್ರಿ, ಹಂಗೆ ಖರ್ಚು ಸಕ್ರ ಅಷ್ಟು ಜಾಸ್ತಿ ಹಾಕಿರ್ತೈತಿ. ಮತ್ತು ಹಬ್ಬಗಳು ಬಂದ್ರೆ ಒಂಥರ ಸಂಪ್ರದಾಯನ ತಂದು ಕೊಡ್ತಾವ. ವಾಪಸ್ ನಮ್ಗೆ ಏನು ತಿಳಿಯಂಗಿಲ್ಲ ನೋಡ್ರಿ, ಕಲಿಕೆನ ತಂದು ಕೊಡ್ತಾವ. ಅಡುಗೆ ಮಾಡೋದಾಗ್ಲಿ ಏನಾಗಲಿ ಎಲ್ಲನೂ ಕಲ್ಸೋದು. ಅದಕ್ಕೋಸ್ಕರ ನಾವು ಇಷ್ಟೊತ್ತನ ಎಲ್ಲ ದಗ್ದ ಮುಗಿಸ್ಕೊಂಡು ಇವಾಗಷ್ಟ ದಗ್ದ ಗಿಗ್ದ ಎಲ್ಲ ಆಯ್ತು. ದಗ್ದ ಮುಗಿಸ್ಕೊಂಡು ಎಲ್ಲ ರೆಡಿ ಹಾಕಿ ವಿಡಿಯೋ ಮಾಡಕ್ಕೆ ನಿಂತೀವಿ ಈಗ. ಬರ್ರಿ ವ್ಲಾಗ್ ಮಾಡೋಣ. ಹಂಗೆ ನಾವು ಜೋಕಾಲಿ ಆಡ್ತೀವಿ, ನೀವು ಜೋಕಾಲಿ ಆಡಿರ್ತೀರಂತ ಅನ್ಕೊಂಡಿರ್ತೀನಿ. ಇವತ್ತು panchami ಹಬ್ಬದ ಜೋಕಾಲಿನ ಸಂಭ್ರಮದಿಂದ ಮನ್ಯಾಗ ಆಡ್ತೀವಿ. ಊರಾಗದು ಹೋಗ್ಬೇಕಾಗಿತ್ತ, ಬಟ್ ನಾವೇನು ಊರಾಗದು ಎಲ್ಲ ಹೋಗ್ಲಿಲ್ಲ. ಊರಾಗ ಹೋಗೋದು ಬಿಟ್ಟ ಭಾಳ ದಿನ ಆತ್. ನಾವು ಹೊಲ್ದಾಗ ಇಲ್ಲೇ ಸುಮ್ಮ ಒಂದು ಜೋಕಾಲಿ ಕಟ್ತಿದ್ವಿ. ಆದ್ರೆ ಈ ಸಲ ಒಂದ್ ಎರಡು ಮೂರು ವರ್ಷ ಆತ ಹೊಸ ಮನೆ ಅಂತಲೇ ಇಲ್ಲಿ ಮನ್ಯಾಗ ಕಟ್ಟಾಕತ್ತಾರ. ಈಗ ಎರಡು ವರ್ಷ ಆತು. ವಾಪಸ್ ಮೊದಲ ಹೊಲ್ದಾಗ ಕೊಡ್ತಿದ್ವಿ ಹಿಂಗ್ ಗಿಡಕ್ಕೆ, ಒಂಥರ ಮಸ್ತ್ ಮಜಾ ಅನಿಸ್ತಿತ್ತು. ಸೊ ಈಗ ಮನ್ಯಾಗ ಆಡೋದೈತ್ರಿ, ಎಲ್ಲರೂ ಜೋಕಾಲಿ ಆಡ್ತೀವಿ ಮನ್ಯಾನವರೆಲ್ಲ. ಸೊ ಅದಕ್ಕೋಸ್ಕರ ಇವತ್ತಿನ ಲಾಗ್ ಜೋಕಾಲಿ ಲಾಗ್, ಇವತ್ತ ಜೋಕಾಲಿ ಆಡೋಣ ಬರ್ರಿ. ಹಂಗ ಈಗ ಜೋಕಾಲಿ ಹಬ್ಬಕ್ಕೆ ನಮ್ಮವ್ವ ಆಡಾಕ್ತಾಳ ನೋಡ್ರಿ. ಮೊದಲು ಎಷ್ಟ್ ನಾಟಕ ಮಾಡ್ತಾಳ ನೋಡ್ರಿ ನಮ್ಮವ್ವ.
ಯವ್ವ ಶರೀರ.
ನನ್ನ ಮಗಳನ್ನ ಎತ್ಕೊಂಡು ಆಡಾಕತ್ತಾ. ಎಲ್ಲಾರ್ದು ಜೋಕಾಲಿ ಹಬ್ಬ ಐತತಿ, ಎಲ್ಲಾರ್ದು ವಿಡಿಯೋ ಮಾಡ್ತೀನಿ. ಆಯಿ ನಮ್ಮ ಅಪ್ಪನ ಜೊತೆ ಆಡೋದು ಬಿಟ್ಟು ನನ್ನ ಮಗಳ ಜೊತೆ ಆಡ್ತಾ ಹೇಳಿ ಸಾಕಿಲ್ಲ ಸಾಕಿಳಿವ. ಇನ್ನಂಗ್ ಇನ್ನಟ್ ಆಡಂಗ ಐತೆ, ಆಡುವ ಹಂಗಾರ. ಅಲ್ಲ, ನಮ್ಮ ಜೊತೆ ಆಡುವಾಗ ನಗ್ತಾಳ, ನಿನ್ ಜೊತೆ ಆಡುವಾಗ ಅನ್ಸಾಕತ್ತಾರ.
ಅವಳ ತೊಳಕಿ ಒಳ್ಳೆ
ಮಂದಿ ಬಾಳ್ದಾರ ಇಳಿವ ಬಾ ಬಾ. ಹಾ ಆಡ ಸಾಕು. ನಮಗೂ ಮೊದ್ಲ ಹಾಕಕ್ ಬರಂಗಿಲ್ಲ ಬಡ್ಗಿ ಅದು, ಹೆಂಗಾರ ಹಾಕಿನಿ ಈಗ. ನಾನ ನಾನ ಜೋಕಾಲಿ ಆಡ್ತೀನಿ ಈಗ ಫಸ್ಟ್. ಒಬ್ಬೊಬ್ರದ್ದು ಹತ್ತತ್ತು ಆಡೋದಾ? ಹ್ಞೂ ಆಡ್ರಿ.
ಮುಂದ್ ಬಂದು ಗೋಳನ ಇಲ್ಲ ಬಿಡ್ರಿ. One, two,
ಏ ಗ್ವಾಡಿಗೆ ಬಡಿದಿದೆ ಮತ್ತೆ ಲಾಂಬೆ ಎಲ್ಲ ಹೋಗುತ್ತದ, ಲಾಂಬೆ ಎಲ್ಲ ಕಿತ್ತೋಕತಿ ಮುಡ್ದಾರ.
five, six, Six. Seven.
Eight,
Eight.
nine,
Nine. Ten.
ten. ಹಾಂ, ಸ್ಟಾಪ್. ಶಾವು ಈಗ ಶಾವಂದೈತಿ ಈಗ. ಹಾಂ, ಒಂದು ಅಥವಾ ಎರಡು,
ಟೂ.
ಎರಡು.
three,
next ನಾವು
four, five, six,
ಅಕ್ಕ ಈಗ six.
seven,
Seven. Seven. Eight.
eight,
Eight.
nine.
Nine. Nine. Ten.
Ten.
ಹಾಂ, ಹೋಗ್ರಿ ತರ್ಬಸ್ ಹೋಗ್ರಿ.
Ten.
ಒಂದ್ ಹೆಚ್ಚಿಗೆ ಆಡ ಬಿಟ್ಟಿರ್ತಾನ ನೋಡಿ.
Eleven.
ಎಲ್ವೇನು ಅಂತ ನಿನ್ನ ಇರು, ನೀನು ಬಡ್ದ ಬಿಡ್ತೀನಿ ನಾಲ್ಕು. ಇಲ್ಲ, ಆಡ ಸುಪ್ರೀತಾನಿ ಆಡ.
One. One. ಎರಡು. Two. Four.
Three,
Three.
four,
Five.
five, six, seven, eight,
Eight.
nine,
Nine.
ten.
Ten.
Stop stop. Rakshita ಅಂದೀಗ ರಕ್ಷಿತಾ ಆಡ್ತಾಳ್ರಿ.
ತಡಿ, ತೂಬೇಡ.
ಯಾಕ ಐ
ಹಾ, ರೆಡಿ.
ಜಾನು ಬಿದ್ದಾಳವ. One,
Two.
ಒಂದೇ ತೂಬೇಕಲ್ಲ.
two,
Four.
three.
Three.
ಒತ್ತೆ ತೂಗಂತ.
ಹಾಂ, ಒತ್ತೆ ತೂರು ಬಾಕಿನ.
One.
Four, five,
two.
Five.
six,
Three.
ಆ ಮೂರು ಬಂದಿ.
Four.
seven,
Four.
eight,
Eighty eighty five.
nine,
Ten.
ten. ಹಾಂ, ಸರಿ ನಿಬ್ರು.
ಎಲ್ಲರೂ ಆಗೇ ಬಿಟ್ರಲ್ಲ ಮತ್ತೆ.
ನಾನು ದಿನಲ್ಲ ಇನ್ನೂ ನಮ್ಮ ಅಪ್ಪನೂ ಆಡಕತ್ ನೋಡ್ರಿ ಈಗ. ನಮ್ಮ ಅವ್ವನ ಆಡ ಅಂತ ನಮ್ಮ ಅಪ್ಪ ಯಾಕೆ ಬಿಡ್ಲಿ, ನಾನು ನಾನು ಆಡವ ಅಂತ ನಮ್ಮ ಅಪ್ಪನೂ ಆಡಕತ್ತಾನ್ರಿ ಈಗ. ಏನ್ ಗಪ್ ಕುಂದಿರ್ತಿಲ್ವಾ ನೀನು? ಆ ಹೆಂಗಾರ ಆಡ್ಲಿಲ್ಲ, ಆಡ್ತಾನ. ನನ್ನ ಮಗಳು ಕರ್ಕೊಂಡು ಆಡ್ತೀನಪ್ಪ. ಏ ಜಾನು ಬಾಯ್ಲೆ. ಸರಿ ಶ್ರಾವಣಿ.
ಅವ ನಾ ಏನ್ ಅರ್ಬಿ ಕಳಿಸ್ಲು.
ಜಾನು ಮುತ್ಯಾನ್ ಜೊತೆ ಆಟ ಆಡ್ತಿ? ಜೋಕಾಲಿ ಆಡ್ವಾ. ನಮ್ಮ ಅಪ್ಪ ಜೋಕಾಲಿ ಯಾವಾಗ ಬೀಚ್ ಹೋಗಿಲ್ಲ ಅಂತ ಚಿಂತೆ ಐತೈತ್ ನೋಡ್ರಿ. ಹುಡುಗರು ಬರೇ ಮಾತಾ ಕೇಳೋದಿಲ್ಲ, ಬರೇ ಗೇಮ್ ಆಡ್ಕೋತ ಕೂತ್ ಬಿಡ್ತಾರ, ಆಟ ಜೋಕಾಲಿ ಆಡ್ಕೋತ ಕೂತ್ ಬಿಡ್ತಾರ. ಹಂಗಾಗಿ ಯಾವಾಗ ಬಿಚ್ಚಲವ ಅಂತ ಕೇಳಾಕತ್ತಾನ. ಕಟ್ಟದ ಈಗ ಒಂದ್ ಎರಡು ತಾಸು ಆತ್ ಕಟ್ಟಿ ಬೀಸ್ತೇನಂತ ನಿಂತಾನ ನೋಡ್ರಿ ಈಗ ನಮ್ಮಪ್ಪ. ನಮ್ಮಪ್ಪ ಹೆಂಗ್ ಜೀಕೆ ಆಡ್ತಾನ ನೋಡ್ಬಿ. ಅಪ್ಪನ ಕಾಲು ಇಲ್ಲಿ ಬರಾಕ್ತಾವ. ಸಾಕ್ ಸಾಕಪ್ಪ.
ಅವ ಬರಾಕತ್ಲಪ್ಪ ನೋಡ್ಬಾ ಇಲ್ಲ ಅಪ್ಪ ಅಪ್ಪ ಆಗುತ್ತೆ ನೋಡು, ಅಪ್ಪ ಆಗುತ್ತೆ ಅಪ್ಪ ನೋಡಲ್ಲಿ.
ಮುದೋಡೆ
ಏನಂತಿ?
ಮುದೋಡೆ ನಾನು.
ಅವನ್ ಮುದೋಡ್ಯಾಗನ, ನೀ ಮುದುಕಿಗಿನ್ನ.
ನೀ ಅಪ್ಪನ ಮ್ಯಾಗ್ ಕೂತ ಆಡ್ತೇನ.
ಆಕೆ ಹೆಂಗೆ ಅಡ್ಡಾಡ್ತಾನಪ್ಪ, ಹೆಂಗೆ ಅಡ್ಡಾಡ್ತಾ ತೋರ್ಸಪ್ಪ, ತೋರ್ಸಪ್ಪ. ಅವ ಹೆಂಗೆ ಅಡ್ಡಾಡ್ತಾ ತೋರ್ಸ. ನೋಡ್ರಿ, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಅಲ್ಲಿ ನಮ್ಮ ಅವ್ವ ಇದ್ರ ಆಕೆ ಹೊಲ್ಗೆ ಹೊಲಿಯಾಕ್ತಾ, ಇಲ್ಲಿ ನಮ್ಮ ರಕ್ಷಿತಾ ಇದ್ರ ಆಕೆ ಟಿವಿ ನೋಡ್ಬೇಕಂತೇಳಿ ಟಿವಿ ಹಚ್ಚಾಕ್ತಾ. ವಾಪಸ್ ನಮ್ಮ ಚಿನ್ಯ, ನಮ್ಮ ಸುಪ್ರೀತಾ, ನಮ್ಮ ಶವು, ವಾಪಸ್ ನಮ್ಮ ಜಾನು ಒಟ್ಟರು ಬಾಯ್ ಮಾಡಾಕ್ತಾರ. ಹಂಗಾಗಿ ನಾ ಮಾತಾಡಿದ್ದು ಏನು ಸ್ಪಷ್ಟವಾಗಿ ಕೇಳ್ಸಂಗಿಲ್ಲ. ಐದು ನಿಮಿಷ ಟೈಮ್ ಕೊಡ್ರಿ, ನಾನು ಲಾಗ್ ಮುಗಿಸ್ತೀನಿ, ಆಮ್ಯಾಗ ಬಾಯ್ ಮಾಡ್ರಿ ಅಂತ ಹೇಳ್ತೀನಿ. ಆದ್ರೆ ನಮ್ಮವ್ವ ಆಕೆ ಹೊಲಿದು ಹೊಲಿಯಾಕತ್ತಾಳ, ಹಂಗೆ ನನ್ನ ಮಾತು ಕೇಳೋಳ. ಅದಕ್ಕೆ ನಾನು ಏನೂ ಸರಿಯಾಗಿ ಕೇಳಿಸೋದೇ ಇಲ್ಲ ಇವತ್ತು ವಿಡಿಯೋ ಮಾಡಿದ್ರೆ. ಸಾಕಪ್ಪ ಐದಾರು ನಿಮಿಷದ ವಿಡಿಯೋ ಅಂತ ಹೇಳ್ತಾ ಇವತ್ತಿಗೆ ನಾನು ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡಾಕ್ತೀನಿ. ಅದಕ್ಕೋಸ್ಕರ ಮತ್ತು ಹಂಗೆ ಹೇಳ್ಬೇಕಂದ್ರೆ ಯಾರೆಲ್ಲ ವಾಚ್ ಮಾಡಿದ್ರು ನೋಡ್ರಿ, thank you so much ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ರಿ ನಮ್ಮ ಚಾನಲ್ಗೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ, ನಮ್ಮೆಲ್ಲ ವಿಡಿಯೋಗಳಿಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಗೆ ಬಾಯ್ ಬಾಯ್ ಹೇಳ್ತೀನಿ. Bye bye, see you.